ರೀ ರೀ.
ಏನ್ ಕಾವೇರಿ, ಏನ್ ಹೇಳು?
ಏನು ಹೇಳಿದ್ರಿ? ಏನು ಹೇಳೋದು? ಅಯ್ಯೋ ದೇವ್ರೆ, ಇವತ್ತು ನನ್ಗೆ ಖುಷಿ ಖುಷಿ ಆಯ್ತಲ್ಲ ಕಣ್ರಿ.
ಅಲ್ಲ ಕಣ್ ಕಾವೇರಿ, ಖುಷಿ ಆಯ್ತದೆ ಅಂತಿದಿ, ಮತ್ತೆ ಅಳ್ತಾ ಇದೆಯಾ?
ಅಯ್ಯೋ, ಇದು ಅಳ್ತಾ ಇರೋದಲ್ಲ ಕಣ್ರಿ, ಸಂತೋಷಕ್ಕೆ ಬರ್ತಾರೋ ಕಣ್ಣೀರು. ನನ್ನ ಮಗ ಜವಾಬ್ದಾರಿ ಹೊತ್ಕೊಂಡಾಗ್ಲಿಂದ ಒಂದಿನ್ಲೂ ಖುಷಿಯಾಗಿ ಇದ್ದಿದ್ನೆ ನಾನು ನೋಡ್ಲಿಲ್ಲ ಕಣ್ರಿ. ಯಾವಾಗಲೂ ಏನೋ ಯೋಚನೆ ಮಾಡಿ ಬೇಜಾರಾಗಿರೋನು. ಮಾತಾಡ್ಸಿದ್ರು ಖುಷಿ ಖುಷಿಯಾಗಿ ಮಾತಾಡ್ತಿದ್ದಿಲ್ಲ. ಕವಿತಾ ಅಷ್ಟು ಪ್ರೀತಿಯಿಂದ ಅಣ್ಣ ಅಣ್ಣ ಅಂತ ಹೋದ್ರು ಅವಳ ಜೊತೆನೂ ಸರಿಯಾಗಿ ಮಾತಾಡ್ತಿದ್ದಿಲ್ಲ. ಈಗ ಸುಮ್ಮನೆ ಏನೋ ಯೋಚನೆ ಮಾಡ್ಕೊಂಡಿರೋನು. ನನಗೆ ಅವನ್ನ ನೋಡಿದಾಗೆಲ್ಲ ಹೊಟ್ಟೆ ಕಳ್ಳೆಲ್ಲ ಬಕ್ಕಣ್ಣಾಗ ಆಗದ್ ಕಣ್ರಿ, ಖುಷಿ ಸಂಕಟ ಆಯ್ತಿದ್ದಿಲ್ಲ. ಅಂಥದ್ರಲ್ಲಿ ಇವತ್ತು ಕೆಲಸ ಸಿಕ್ಕಿದ್ದಕ್ಕೆ ಎಷ್ಟು ಖುಷಿಯಾಗಿ ಹೋದ ಗೊತ್ತಾ? ಅವ್ನು ಎಷ್ಟು ಖುಷಿಯಾಗಿದ್ದ. ಅವ್ನು ನಗಾಡ್ಕೊಂಡು ಮನೆ ತುಂಬ ಮಾತಾಡ್ಕೊಂಡು ಖುಷಿ ಖುಷಿಯಾಗಿ ಊಟ ಮಾಡ್ಕೊಂಡು ಹೋದ್ನಲ್ಲ ರೀ. ಅಯ್ಯೋ ದೇವರು ನಮ್ಮ ಕಡೆ ಕಂಡ್ಬಿಟ್ಟ ಅನ್ಸ್ಬಿಡ್ತು ಕಣ್ರಿ. ಅಯ್ಯೋ, ಎಷ್ಟು ಸಂತೋಷ ಆಯ್ತೈತೆ ಅಂದರೆ ನನಗೆ ಹೇಳ್ಕೊಳಕ್ ಆಯ್ತಾ ಇಲ್ಲ ಕಣ್ರಿ.
ನೀನು ಒಬ್ಳಿಗೆಯಾ? ಹಾ, ನನಗೂ ಅಷ್ಟೇ ಕಣ್ ಕಾವೇರಿ, ನನಗೂ ಅಷ್ಟೇ ಖುಷಿ ಖುಷಿ ಆಗಿಲ್ಲ. ನನ್ನ ಮಗ ಅಷ್ಟು ಖುಷಿಯಾಗಿರ್ತಾನೆ ನಾನು ನೋಡೇ ಇದ್ದಿಲ್ಲ, ಎಷ್ಟೋ ವರ್ಷ ಆಗ್ಬಿಟ್ಟಿತ್ತು. ಆ ದೇವರು ಒಳ್ಳೇದು ಮಾಡ್ದ. ಆ ದೇವರು ಅನ್ನೋದಕ್ಕಿಂತ ಪ್ರೇಮ ಪ್ರೇಮ ಕೆಲಸ ಕೊಡ್ಸಿರೋದು. ನನ್ನ ಸೊಸೆಗೆ ನಾನು ಎಷ್ಟು ಧನ್ಯವಾದ ಹೇಳಿದ್ರು ಕಮ್ಮಿನೇ.
ಹೌದು ಕಣ್ರಿ, ಹೌದು. ಅವ್ರಿಗೂ ಫೋನಾರೇ ಮಾಡ್ಕೊಡ್ರಿ, ಒಂಚೂರು ಮಾತಾಡ್ತೀನಿ ಪ್ರೇಮಂಗೂ ಸಾವಿತ್ರಿಗೂ.
ನೋಡ ನೀರು ನೋಡಕೈತದಿರು, ಅವಳು ನಾನು ಹೆಡ್ತಿ ರತ್ನಿ ಅಲ್ಲೇ ಇದ್ಬಿಟ್ರೆ ಸುಮ್ಮನೆ ತೊಂದರೆ ಮಾಡಕೈತದಿರು.
ಮಾವ, ಅತ್ತೆ, ಓ ಪ್ರೇಮ, ಸಾವಿತ್ರಿ ಬನ್ರವ, ಬನ್ನಿ ಬನ್ನಿ. ನಿಮ್ಗೆ ನೆನ್ಸ್ಕೊತಾ ಇದ್ದ ಕಣವ, ಬನ್ನಿ. ಇನ್ನೇನು ಮಾವ, ನೀವಂತೂ ಬರಲಿಲ್ಲ ಅಲ್ಲ ಮಾವ. ಬಂದು ಎಷ್ಟು ದಿನ ಆಯಿತು, ಬರಬೇಕು ಅನ್ನೋ ಇದೇ ಇಲ್ವಲ್ಲ ನಿಮಗೆ? ನಮ್ಮನ್ನೆಲ್ಲ ಮರ್ತ್ಬಿಟ್ಟಿದ್ದೀರಾ ಕಾವೇರಿ ಅತ್ತಿ ಮುಖ ನೋಡಿಕೊಂಡು? ಅಯ್ಯೋ ಸಾವಿತ್ರಿ, ಏನವ ಹಿಂಗಂದ್ಬಿಟ್ಟೆ? ನಿಮ್ಮ ಮಾವ ನಿಮ್ಮನ್ನೆಲ್ಲ ಮರ್ತ್ಬಿಟ್ಟಿದ್ದ ನನಗೋಸ್ಕರ? ಅಯ್ಯಪ್ಪ, ಬೇಕಾದ್ರೆ ನಿಮಗೋಸ್ಕರ ನಾನು ಮರ್ತ್ಬಿಡ್ತದೆ. ಯಾವಾಗಲೂ ಸೊಸೆಯರ್ದೇ ಜಪ ಕಣವ, ಪ್ರೇಮ ಸಾವಿತ್ರಿ ಪ್ರೇಮ ಸಾವಿತ್ರಿ ಅಂತ. ನಾವು ಈಗ ನಿಮ್ಮನ್ನ ನೆನೆಸ್ಕೊತಾ ಇದ್ದೆ ಕಣವ, ಫೋನ್ ಮಾಡ್ಕೊಡ್ರಿ ಮಾತಾಡ್ತೀನಿ ಅಂತ. ಏನತ್ತೆ, ನಾವಾಗ ನಾವೇ ಬಂದ್ಬಿಟ್ವಲ್ಲ, ಅದಕ್ಕೆ ಈ ಥರ ಎಲ್ಲ ಸುಳ್ಳು ಹೇಳ್ತಿದ್ದೀರಾ? ಅಯ್ಯೋ ಸುಳ್ಳೇನು ಬತ್ತವ, ಸತ್ವಾಗೂ ನೆನ್ಸ್ಕೊತಿದ್ದೆ ಕಣವ. ನನ್ನ ಮಗ ಇವತ್ತು ಎಷ್ಟು ಖುಷಿ ಖುಷಿಯಾಗಿ ಕೆಲ್ಸಕ್ಕೆ ಹೋದ ಗೊತ್ತವ? ಅವ್ನ ಖುಷಿ ನೋಡಿ ನನಗೆ ಕಣ್ ತುಂಬ ಬಂದ್ಬಿಡ್ತು ಕಣವ. ಅದನ್ನೇ ಹೇಳ್ಕೊತಾ ಇದ್ದೆ ನೀವು ಅವನ ಕೈಲೆ. ನನ್ನ ಮಗ ಇಷ್ಟು ತಿ ವರ್ಷ ಆಯಿತು, ಎಷ್ಟು ವರ್ಷ ಆಯಿತು ಎಷ್ಟು ಖುಷಿಯಾಗಿದ್ದಿದ್ದು ನೋಡಿ, ಇವತ್ತು ಪ್ರೇಮ ಸಾವಿತ್ರಿಯಿಂದ ಅವ್ನ ಕೆಲಸ ಸಿಕ್ಕಿ ಇಷ್ಟು ಖುಷಿಯಾಗವನೇ ಕಣ್ರಿ ಅಂತ ಹೇಳ್ತಾ ಇದ್ದೆ ಕಣವ. ಆದ್ರೆ ನಮ್ದೆಲ್ಲ ಏನು ಬರ್ತತೆ, ಅವನು ಬುದ್ಧಿವಂತ, ಚೆನ್ನಾಗಿ ಓದವನೇ. ಅದೇನೋ ಇಂಟರ್ವ್ಯೂ ಎಲ್ಲ ಮಾಡ್ತಾರಲ್ಲ, ಅದ್ರೆಲ್ಲ ಚೆನ್ನಾಗಿ ಹೇಳಿದಂತೆ ನಂದೀಶ್ ಅವ್ರು ಹೇಳ್ತಾ ಇದ್ರು ಕಣತೆ. ಹೌದತ್ತೆ, ಅವರು ತುಂಬ ಬುದ್ಧಿವಂತರು, ಚೆನ್ನಾಗಿ ಓದ್ಕೊಂಡಿದ್ದಾರೆ, ಅವ್ರಿಗೆ ತಕ್ಕ ಕೆಲಸನೇ ಅದು. ಅದ್ರಲ್ಲಿ ನಮ್ದೆಲ್ಲ ಏನು ಬತ್ತಂತೆ? ಎಲ್ಲ ನಿಮ್ಮ ದೊಡ್ಡ ಗುಣ ಕಣ್ರವ, ಎಷ್ಟೊಂದು ಮಾಡ್ತೀರಿ ನಮಗೆ, ಅದು ಯಾವುದನ್ನು ಹೇಳ್ಕೊಳಕಿಲ್ಲ. ಹಾಂ ಬನ್ನಿ ಬನ್ರವ, ಬಾ ಕೂತ್ಕೊಳ್ಳಿ ಬನ್ನಿ.
ಪ್ರೇಮ, ಏನಿದು ಇಷ್ಟೊಂದು ಹೂವು ಹಣ್ಣು ಎಲ್ಲ ತಗೊಬಂದ್ಬಿಟ್ಟಿದ್ಯಾ?
ಒಂದು ಒಳ್ಳೆ ಕೆಲಸಕ್ಕೋಸ್ಕರ ಬಂದಿದ್ದೀನಿ ಮಾವ. ಮೊದಲು ಕುಂತ್ಕೊಳ್ರವ, ಮೊದಲು ಕೂತ್ಕೊಳ್ಳಿ, ಏನಾರು ಕುಡಿಯಕ್ಕೆ ತತ್ತೀನಿ, ಕೂತ್ಕೊಳ್ಳಿ. ಅವ್ವ ಮಾತಾಡಕ್ಕಾಯ್ತದೆ, ಕೂತಿರಿ ಒಂದು ನಿಮಿಷ, ಏನಾರು ಕುಡಿಯಕ್ಕೆ ತಗೊಬತ್ತೀನಿ ಇರವ.
ಇಲ್ಲೇ ಓದ್ಕೋತಾಳೆ ರೂಮಲ್ಲಿ. ನಿಮ್ಗೆ ಬಂದಿರೋ ವಿಷಯ ಗೊತ್ತಾಗಿಲ್ಲ ಅವಳಿಗೆ, ಗೊತ್ತಾದ್ರೆ ಹೊಸಿ ಖುಷಿ ಪಟ್ಟಳ. ಕರ್ಕೊಬತ್ತೀನಿ ರೀ, ಕೂತಿರಿ. ಸರಿ ಅತ್ತೆ, ಆಯಿತು.
ಸಾವಿತ್ರಿ, ಪ್ರೇಮ, ಏನಿದೆಲ್ಲ? ನೀವು ಬಂದಿರೋದು ನೋಡಿದ್ರೆ ಏನು ಬೇರೆ ಏನೇ ಐತೆ ನಂಗೆ ಆಗ್ತದಲ್ಲ. ಏನ್ರವ, ಏನ್ ವಿಶೇಷ? ಓ, ಮಾವನ್ ಕರ್ಕೊಂಡು ಹೋಗೋಣ, ಹಣ್ಣು ಹಪ್ಪಳ ಕೊಟ್ಬಿಟ್ಟು ಅನ್ಕೊ ಬಂದಿದ್ರು ಏನು?
ಮಾವ, ಅತ್ತೆ ಪಾಪ ತುಂಬ ನೆನ್ಸ್ಕೊತಿರ್ತಾರೆ ನಿಮ್ಮನ್ನ. ಬನ್ನಿ ಮಾವ, ಸಾಕು, ನಾಳೆ ಬಂದ್ಬಿಡಿ ಆಯ್ತಾ? ನಮ್ಮ ಜೊತೆ ಬರಬೇಡಿ ಇವತ್ತು, ನಾಳೆ ಬನ್ನಿ.
ಹ್ಞೂ ನಾಳೆಗೆ ಬಂದ್ಬಿಡ್ತೀನಿ, ಇವತ್ತೇ ಬಂದ್ಬಿಡಿನಿ ಅನ್ಕೊಂಡೆ. ಶ್ರೀಕಾಂತ ಅಷ್ಟು ಖುಷಿ ಖುಷಿಯಾಗಿ ಒಳ್ಳೆ ಅಡುಗೆ ಮಾಡಿ ಊಟ ಮಾಡಿಸ್ಕೊಂಡು ಖುಷಿ ಖುಷಿಯಾಗಿ ಕೆಲ್ಸಕ್ಕೆ ಹೋದ್ನಲ್ಲ, ಅದು ನೋಡ್ಕೊಂಡು ಖುಷಿ ಆಯ್ತು, ಇಲ್ಲೇ ಉಳ್ಕೊಬಿಟ್ಟೆ. ನಾಳೆಗೆ ಬಂದ್ಬಿಡ್ತೀನಿ, ನೀನು ಏನು ತಲೆ ಕೆಡ್ಸ್ಕೊಬಿಡಿ.
ಸರಿ ಮಾವ.
ಸರಿ ಕಣ್ರವ, ನೀವು ಬಂದಿರೋ ವಿಷಯ ಏನು ಅಂತಾನೆ ಹೇಳ್ತಾ ಇಲ್ವಲ್ಲ ನೀವಿಬ್ರುವೇ?
ಹೇಳ್ತೀವಿ ಮಾವ, ಕವಿತಾ ಅತ್ತೆ ಎಲ್ಲ ಬರಲಿ ರೀ.
ಸರಿ ಕಣ್ರವ.
ಅದಕ್ಕೆ ನೀವೇನಿಬ್ರು ಇಲ್ಲಿ? ಏನ್ ಕವಿತಾ, ನಾವು ಬಂದಿರೋದು ಗೊತ್ತಿದ್ರು ಬಂದು ಮಾತಾಡ್ಸ್ಬೇಕಲ್ಲ ಅಂತ ರೂಮಲ್ಲೇ ಕೂತಿದ್ದಾ? ಏನದಕ್ಕೆ ಹಿಂಗೆ ಅಂದ್ಬಿಟ್ರಿ? ನಿಮ್ಮಿಬ್ಬರನ್ನ ಕಂಡ್ರೆ ನಂಗೆ ಎಷ್ಟು ಪ್ರೀತಿ ಗೊತ್ತಾ? ನಿಮ್ಮನ್ನು ಮಾತಾಡ್ಸೋದು ಅಂದರೆ ನಂಗೆ ತುಂಬ ಖುಷಿ. ಅಂಥದ್ರಲ್ಲಿ ನೀವು ಬಂದಿರೋದು ಗೊತ್ತಿದ್ರು ನಾನು ಸುಮ್ಮನೆ ರೂಮಲ್ಲಿ ಕೂತಿರ್ತೀನ? ಅಮ್ಮ ಈಗ ಹೇಳ್ದಾಗಲೇ ನನ್ಗೆ ಗೊತ್ತಾಗಿದ್ದಕ್ಕೆ. ಅದೇನದಕ್ಕೆ ಇದೆಲ್ಲ ಹಣ್ಣು ಹೂವು ಇಷ್ಟೊಂದು ಏನೇನೋ ತಂದ್ಬಿಟ್ಟಿದ್ದೀರಾ? ಏನು ವಿಶೇಷ? ಏನಿರ್ಬೋದು ಗೆಸ್ ಮಾಡು ನೋಡೋಣ. ಗೊತ್ತಿಲ್ಲ ಅದಕ್ಕೆ, ಆದರೆ ಇದನ್ನೆಲ್ಲ ನಾವು ತರಬೇಕಿತ್ತು ನಿಮಗೆ. ಅಣ್ಣಂಗೆ ನೀವು ಎಷ್ಟು ಕೆ ಸಹಾಯ ಮಾಡಿದ್ದೀರಾ, ನಂದೀಶ್ ಅಣ್ಣನೂ ನೀವು ಸೇರಿ ಕೆಲಸ ಕೊಡ್ಸಿದ್ದೀರಾ. ಅವ್ನು ಎಷ್ಟು ಖುಷಿಯಾಗಿ ಕೆಲಸಕ್ಕೆ ಹೋದ ಗೊತ್ತಾ? ನಮ್ಮ ಅಣ್ಣ ಎಷ್ಟು ಖುಷಿಯಾಗಿದ್ದಾನೆ ಗೊತ್ತಾ? ಅವ್ನ ಖುಷಿಗೆಲ್ಲ ನೀವೇ ಕಾರಣ. ನಿಮಗೆ ನಾವು ಇದನ್ನೆಲ್ಲ ತಂದುಕೊಟ್ಟು thanks ಹೇಳಬೇಕು. ನೀವೇ ಇದೆಲ್ಲ ತೊಗೊಂಡು ಬಂದಿದ್ದೀರಲ್ಲ ಅದಕ್ಕೆ. ಇನ್ನೇನು ಮಾಡೋದು ಕವಿತಾ, ನೀನ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ? ನೀನು ಎಲ್ಲಿ ಬರ್ತೀಯ ಹೇಳು, ಅದಕ್ಕೆ ನಾವೇ ತೊಗೊಂಡು ಬಂದ್ವಿ. ಅದಕ್ಕೆ ಕವಿತಂಗೆ ಅತ್ತೆ ನಿಮಗೆ ಮಾವಂಗೆ. ಅಯ್ಯೋ, ನಾವೆಲ್ಲ ಈಗ ತಾನೇ ಕುಡಿದ್ಬಿಟ್ಟು ಕುಂತಿದ್ದೋ ಕಣ್ರವ. ಕುಡೀರಿ ಕುಡೀರಿ. ಈಗ ಹೇಳ್ರವ, ಏನು ವಿಶೇಷ ಕಣ್ರವ? ವೆಲನ್ ತಕ ಬಂದಿದ್ದೀರಿ, ಏನೋ ಏನೋ ಇರ್ತದೆ, ನೀವು ಹೇಳ್ತಾ ಇಲ್ಲ. ಏನ್ರವ ಈಗ ಹೇಳಿ ಹೇಳಿ. ಅದಕ್ಕೆ ಅತ್ತೆ, ನನ್ನ ತಂಗಿನ ನಿಮ್ಮ ಶ್ರೀಕಾಂತ್ ಕೊಟ್ಟು ಮದುವೆ ಮಾಡೋಣ ಅಂತ ಆಸೆ ಪಟ್ಕೊಂಡಿದ್ದೀನಿ. ನಮ್ಮ ಅಪ್ಪ ಅಮ್ಮನ ಜೊತೆನೂ ಮಾತಾಡಿದ್ದೀನಿ, ಅವಳ ಜೊತೆನೂ ಮಾತಾಡಿದ್ದೀನಿ. ನಮ್ಮ ಮನೆ ಕಡೆಯಿಂದೆಲ್ಲ ಒಪ್ಪಿಗೆ. ನಿಮ್ಗೆ ಏನು ಅನ್ಸುತ್ತೆ ಅಂತ ನೀವು ಹೇಳ್ಬೇಕತ್ತೆ. ಆ ಏನು ಹೇಳ್ತಾ ಇದೀಯವ್ವ? ನಿನ್ನ ತಂಗಿಯ ನನ್ನ ಮಗನ ಕೊಟ್ಟು ಮದುವೆ ಮಾಡ್ತೀಯಾ? ಅಯ್ಯೋ, ಇದಕ್ಕಿಂತ ಭಾಗ್ಯ ನಮ್ಗೆ ಇನ್ನೇನಿದ್ದದವ? ಮಾವ, ನೀವೇನು ಹೇಳ್ತೀರಾ? ಒಪ್ಪಿಗೆ ಕೇಳೇ ನಾನು ಇದೆಲ್ಲ ಮಾಡಬೇಕಿತ್ತು. ನಾನಾಗ ನಾನೇ ನಿರ್ಧಾರ ತಗೊಂಡಿದ್ದೀನಿ ಅಂತ ನಿಮ್ಗೇನು ಬೇಜಾರಿಲ್ಲ ತಾನೆ?
ಬೇಜಾರ ಬೇಜಾರು ಯಾಕವ? ನನ್ನ ಸೊಸೆ ನೀನು, ನೀನು ಏನು ನಿರ್ಧಾರ ತಗೊಂಡು ಸರಿಯಾಗಿ ತಗೊಂಡಿರ್ತೀಯ ಅನ್ನೋ ನಂಬಿಕೆ ನನಗೆ. ಆ ನೀನು ಇಂಥ ಒಳ್ಳೆ ನಿರ್ಧಾರ ತಗೊಂಡಿರಾಗ ನಾನು ಯಾಕೋ ಬೇಜಾರು ಮಾಡ್ಕೊಳ್ಳೋನೆ? ನನ್ನ ಮಗಗೆ ಎಲ್ಲಿ ಒಳ್ಳೆ ಕಡೆ ಹೆಣ್ಣು ಸಿಕ್ಕೋದೋ ಇಲ್ವೋ ಏನೋ ಎತ್ತೋ ಅಂತ ನಾನು ಹೊಸಿ ಯೋಚನೆ ಮಾಡ್ತಿದ್ನವ. ಅಂಥದ್ರಲ್ಲಿ ನಿನ್ನ ತಂಗಿಯೇ ನನ್ನ ಮಗಂಗೆ ಮಾಡ್ಕೊಡ್ತೀನಿ ಅಂತ ಹೇಳಿದ್ಮೇಲೆ ನನಗಿಂತ ಭಾಗ್ಯವಂತ ಇನ್ಯಾರಿದಾರವ? ಇನ್ಯಾರಿದಾರು? ಎಷ್ಟು ಅಂತ ಸಹಾಯ ಮಾಡಿರವ ನನಗೆ.
ಯಾಕೆ ಮಾವ ಹಂಗೆ ಮಾತಾಡ್ತೀರಾ ನೀವು? ಇದು ನಮ್ಮನೇನೆ ಅಲ್ವಾ? ಇವರು ಎಲ್ಲ ಚೆನ್ನಾಗಿರ್ಬೇಕು ಅನ್ನೋದೇ ನಮ್ಮ ಆಸೆ ಮಾವ. ಬೇರೆ ಕಡೆಯಿಂದ ಹುಡುಗಿ ತಂದರೆ ಎಲ್ಲಿ ನಮ್ಮಿಬ್ರ ಮನೆ ಸಂಬಂಧ ಹಾಳಾಗುತ್ತೋ ಅಂತ ಪ್ರೇಮ ಅವಳ ತಂಗಿನೇ ಶ್ರೀಕಾಂತ್ ಅವ್ರಿಗೆ ಮದುವೆ ಮಾಡಬೇಕು ಅಂತ ನಿರ್ಧಾರ ಮಾಡಿದಾಳೆ.
ಅದಕ್ಕೆ ನಿಮ್ಗೆ ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಅದಕ್ಕೆ ನಮ್ಮ ಅಣ್ಣನ ಜೀವನ ಸರಿ ಮಾಡಿದ್ರಿ, ಒಂದು ಒಳ್ಳೆ ಕೆಲಸ ಕೊಟ್ಟು, ಇವತ್ತು ನಿಮ್ಮ ತಂಗಿನೇ ಕೊಟ್ಟು ಈ ಮನೆನ ಬೆಳಗ್ಬೇಕು ಅಂದ್ಕೊಂಡಿದ್ದೀರಾ. ನಿಮ್ಮ ಋಣನ ನಾವೆಲ್ಲ ಹೇಗೆ ತೀರ್ಸೋದು ಅದಕ್ಕೆ? ಏನು ಮಾತು ಅಂತ ಮಾತಾಡ್ತಿದ್ದೆ ಕವಿತಾ? ಇದು ನನ್ನ ಮನೆನೇ, ನನ್ನ ಮನೆಗೋಸ್ಕರ ನಾನು ಏನು ಮಾಡಬಾರ್ದಾ? ನೋಡು, ಈ ಎರಡು ಮನೆನೂ ಒಂದು ಮಾಡೋ ಜವಾಬ್ದಾರಿ ನಾನು ಹೊತ್ಕೊಂಡಿದ್ದೀನಿ. ಹಾಗಾಗಿ ಇದನ್ನೆಲ್ಲ ರೆಡಿ ಸರಿ ಮಾಡಬೇಕು ಅಂದರೆ ಇಂಥ ಪ್ರಯತ್ನಗಳನ್ನ ನಾನು ಮಾಡಲೇಬೇಕು. ಆದರೆ ಶ್ರೀಕಾಂತ್ ಅವ್ರಿಗೆ ಏನು ಕಮ್ಮಿ ಇದೆ ಹೇಳು? ಒಳ್ಳೆ ಕೆಲಸ ಸಿಕ್ಕಿದೆ, ಒಳ್ಳೆ ಅತ್ತೆ ಮಾವ ನಾದ್ನಿ, ಇದಕ್ಕಿಂತ ಇನ್ನೇನು ಬೇಕು? ನೀನು ಏನು ಯೋಚನೆ ಮಾಡಬೇಡ ಪ್ರೇಮ. ನಿನ್ನ ತಂಗಿನ ನನ್ನ ಮಗಳಿಗಿಂತ ಜಾಸ್ತಿ ಚೆನ್ನಾಗಿ ನೋಡ್ಕೋತೀನಿ. ಅವಳ ಕಾಲು ನೆಲಕ್ಕೆ ಸೋಕ್ತಂಗೆ ನೋಡ್ಕೋತೀನಿ. ನನ್ನ ಮಗನಿಗೆ ನಿನ್ನ ತಂಗಿ ಕೊಟ್ಟು ಪುಣ್ಯ ಕಟ್ಕವ. ಅತ್ತೆ, ಇಷ್ಟೊಂದು ತಲೆ ಕೆಡ್ಸ್ಕೊಬೇಡಿ. ಅವಳು ನನ್ನ ಥರನೇ, ನಮ್ಮ ನನ್ನ ಥರ ಅನ್ನೋದಕ್ಕಿಂತ ಸಾವಿತ್ರಕ್ಕನ ಥರ. ಅವಳು ತುಂಬ ಮುಗ್ದೆ, ಅವಳು ತುಂಬ ಒಳ್ಳೆಯವಳು ಕೂಡ. ನಿಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೋತಾಳೆ. ಈ ಮನೆಗೆ ಅವಳೇ ಸರಿಯಾದ ಸೊಸೆ ಅಂತ ನಾನೇ ಆರಿಸಿದ್ದೀನತ್ತೆ. ಅದಕ್ಕೆ ಈ ವಿಷಯನ ಅಣ್ಣ ಕೇಳಬೇಕು. ನಿಮ್ಮ ತಂಗಿ ಫೋಟೋ ಕಳಿಸ್ತೀರಾ? ಹಾಂ ಕವಿತಾ, ಕಳಿಸ್ತೀನಿ ನಿನ್ನ ಫೋನ್ಗೆ. ನಿಮ್ಮ ಅಣ್ಣಂಗೆ ತೋರಿಸ್ಬಿಟ್ಟು ನಿಮ್ಮ ಅಣ್ಣ ಏನಂತಂತ ಹೇಳು. ಅತ್ತೆ ಮಾವ ನೀವೆಲ್ಲ ಒಪ್ಕೊಂಡಿದ್ದೀರಾ, ಸಂತೋಷನೇ. ಆದರೆ ಮೇಯ್ನಾಗಿ ಶ್ರೀಕಾಂತ್ ಅವ್ರು ಒಪ್ಕೋಬೇಕು. ಶ್ರೀಕಾಂತ್ ಅವ್ರನ್ನ ನನ್ನ ತಂಗಿನ ಒಪ್ಕೊಂಡಿದ್ದಾಳೆ, ಆದರೆ ಶ್ರೀಕಾಂತ್ ಅವರು ನನ್ನ ತಂಗಿನ ಒಪ್ಕೋಬೇಕಲ್ಲ, ಆಯಿತಾ? ಅವ್ರು ಒಪ್ಕೊಂಡ್ಮೇಲೆ ಮುಂದುವರೆಯೋಣ ಮಾವ. ಏನಂತೀರ ಮಾವ?
ಹೇಳಕ್ಕೆ ಕೇಳಕ್ಕೆ ಇನ್ನೇನಿದದವ, ಇನ್ನೇನಿದದು? ನೀವಿಬ್ರು ಇಷ್ಟು ದೊಡ್ಡ ಜವಾಬ್ದಾರಿ ತಗೊಂಡು ನನ್ನ ತಲೆ ಮೇಲೆ ಇದ್ದಿದ್ದ ದೊಡ್ಡ ಭಾರನ ಇಳಿಸ್ಬಿಟ್ರು ಕಣವ, ಇಳಿಸ್ಬಿಟ್ರು. ಇಷ್ಟು ವರ್ಷ ನಾನು ನೆಮ್ಮದಿನೇ ಇಲ್ದಂಗೆ ಬದುಕ್ತಿದ್ದೆ. ಇವತ್ತು ಎಷ್ಟು ನೆಮ್ಮದಿಯಾಗಿದ್ದೀನಿ ಅಂದರೆ ಹೇಳಕ್ಕಾಗಿಲ್ಲ ಕಣವ. ಅದೆಲ್ಲ ನಿಮ್ಮಿಬ್ಬರಿಂದ, ನಿಮ್ಮಿಬ್ಬರಿಂದ ಕಣವ. ಇನ್ನೊಬ್ಳು ನನ್ನ ಮನೆ ಸೊಸೆಯಾಗಿ ಬಂದು ನಿಮ್ಮ ಮೂರು ಜನ ನನ್ನ ಮನೆನ ಪಾವನ ಮಾಡ್ಬಿಡ್ತೀರಿ ಕಣವ.
ಮಾವ, ನೀವು ಹಿಂಗೆಲ್ಲ ಮಾತಾಡಿದ್ರೆ ನಮ್ಗೆ ಬೇಜಾರಾಗತ್ತೆ. ಆಯಿತು, ನೀವೆಲ್ಲ ಮಾತಾಡಿ ನನಗೆ ವಿಷಯ ತಿಳಿಸ್ಬಿಟ್ರೆ ನಾನು ನಮ್ಮ ಅಪ್ಪ ಅಮ್ಮನ ಜೊತೆ ಮಾತಾಡ್ತೀನಿ. ಆಮೇಲೆ ನೀವು ನಮ್ಮನೆ ಬಂದು ಹುಡುಗಿ ಸ ಹುಡುಗಿ ನೋಡೋ ಶಾಸ್ತ್ರ ಮಾಡ್ಬೋದು. ಓಕೆನಾ? ಓಕೆ ಓಕೆ, ಅದಕ್ಕೆ ಡನ್. ಅಣ್ಣ ಬಂದ ತಕ್ಷಣ ಫೋಟೋ ತೋರಿಸ್ಬಿಟ್ಟು ಭಾನುವಾರನೇ ಬರ್ತಾ ಇರೋದೆ ನಿಮ್ಮ ತಂಗಿ ನೋಡೋಕ್ಕೆ. ಓಕೆನಾ ಅದಕ್ಕೆ? ಓಕೆ ಕವಿತಾ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.